ನಮಸ್ತೆ ಸ್ನೇಹಿತರೆ, ಇನ್ನು ಮೊನ್ನೆ ಮೊನ್ನೆಯಷ್ಟೇ ಶ್ರೀಲಂಕಾ ಮತ್ತು ಭಾರತ ನಡುವೆ 3 Twenty20 ಸರಣಿ ಹಾಗೂ 3 ಏಕದಿನ ಸರಣಿ ನಡೆಯಿತು. ಇನ್ನು Twenty20 ಪಂದ್ಯದಲ್ಲಿ ಸೂರ್ಯಕುಮಾರ್ ಯಾದವ್ ಕ್ಯಾಪ್ಟನ್ಸಿ ವಹಿಸಿಕೊಂಡಿದ್ರು. ಈ ಪಂದ್ಯದಲ್ಲಿ 3ಕ್ಕೆ 3 ಕೂಡ ಭಾರತ ತಂಡ ಗೆಲುವು ಸಾಧಿಸಿತು. ಆದರೆ ಏಕದಿನ ಸರಣಿಯಲ್ಲಿ ರೋಹಿತ್ ಶರ್ಮಾ ನಾಯಕತ್ವದಲ್ಲಿ ಒಂದನ್ನು ಮ್ಯಾಚನ್ನು ಟೈ ಮಾಡಿಕೊಂಡು ಆ ನಂತರ 2ಕ್ಕೆ 2 ಕೂಡ ಭಾರತ ಹೀನಾಯವಾಗಿ ಸೋತಿತ್ತು. ಅದರಲ್ಲೂ ಶ್ರೀಲಂಕಾದ ಬೌಲರ್ಗಳು ಈ ಪಂದ್ಯ ಗೆದ್ದ ನಂತರ ಭಾರತೀಯ ಆಟಗಾರರ ಬಗ್ಗೆ ಟೀಕೆ ಮಾಡುತ್ತಿದ್ದಾರೆ. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ವಿಡಿಯೋದಲ್ಲಿ ನೋಡೋಣ. ಇನ್ನು ಭಾರತ ವಿರುದ್ಧ ಒಂದೋ ಎರಡೋ ಪಂದ್ಯವನ್ನು ಗೆದ್ದು, ಅದರಲ್ಲೂ ಮೊನ್ನೆ ಮೊನ್ನೆಯಷ್ಟೇ ಬ್ಯಾಕ್ ಟು ಬ್ಯಾಕ್ ಮ್ಯಾಚನ್ನು ಗೆದ್ದುಕೊಂಡು ಬಂದ ಶ್ರೀಲಂಕಾ ತಂಡದ ಕೆಲ ಆಟಗಾರರಿಗೆ ನೆಲದ ಮೇಲೆ ಕಾಲು ನಿಲ್ಲುತ್ತಿಲ್ಲ ಅಂತ ಕಾಣುತ್ತದೆ. ಯಾಕಂದ್ರೆ ಭಾರತೀಯ ತಂಡವನ್ನು ಸೋಲಿಸಿದ ನಂತರ ತಾವೇನೋ ದೊಡ್ಡ ಸಾಧನೆ ಮಾಡಿದ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟನ್ನು ಹಾಕುತ್ತಿದ್ದಾರೆ. ಇನ್ನು ಈ ಕಮೆಂಟ್ ಕೂಡ ಎಲ್ಲೆಡೆ ವೈರಲ್ ಆಗುತ್ತಿದೆ. ಶ್ರೀಲಂಕಾ ತಂಡದ ಸ್ಪಿನ್ನರ್ ಆದ maheeshtheekshana ಅವರು ಭಾರತೀಯ ಆಟಗಾರರ ಬಗ್ಗೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟನ್ನು ಹಾಕಿದ್ದಾರೆ. ಸದ್ಯ ಈಗ ಆ ಕಮೆಂಟ್ ಭಾರಿ ಎಲ್ಲೆಡೆ ಚರ್ಚೆಗೆ ಗುರಿಯಾಗಿದೆ. ಇನ್ನು maheeshtheekshana ಅವರು ಭಾರತೀಯ ಆಟಗಾರರ ಬಗ್ಗೆ ಅದರಲ್ಲಿ ಏನು ಹೇಳಿದ್ದಾರೆ ಗೊತ್ತಾ? ಭಾರತೀಯ ತಂಡದ ಆಟಗಾರರು ಕೇವಲ ಬ್ಯಾಟಿಂಗ್ ಪಿಚ್ಗಳಲ್ಲಿ ಮಾತ್ರ ಉತ್ತಮವಾಗಿ ಆಡುತ್ತಾರೆ ಹಾಗೂ ಭಾರತೀಯ ಪಿಚ್ ಕೂಡ ಹೀಗೆ ಇದೆ, ಅಂದರೆ ಇಲ್ಲಿ ಇರುವ ಪಿಚ್ ಎಲ್ಲ ಕೇವಲ ಬ್ಯಾಟಿಂಗ್ಗೆ ಸಪೋರ್ಟಿಂಗ್ ಆಗಿದೆ ಅಂತ ಹೇಳಿದ್ದಾರೆ. ಹಾಗೂ ಇಲ್ಲಿನ ಪಿಚ್ಗಳು ಬಹಳ ಚಿಕ್ಕದಾಗಿದೆ. ಆದರೆ ಶ್ರೀಲಂಕಾದ ಪ್ರೇಮದಾಸ ಕ್ರೀಡಾಂಗಣವು ಹೀಗೆ ಇಲ್ಲ, ಇದು ಸ್ಪಿನ್ನರ್ಗಳಿಗೆ ಹೆಚ್ಚು ಉಪಯುಕ್ತವಾಗಿದೆ ಹಾಗೂ ಇದರ ಉತ್ತಮವಾದ ಅಡ್ವಾಂಟೇಜನ್ನು ಕೂಡ ನಾವು ಇಲ್ಲಿ ಪಡೆದುಕೊಂಡಿದ್ದೇವೆ ಹಾಗೂ ಭಾರತ ತಂಡವನ್ನು ಕೂಡ ನಾವು ಸೋಲಿಸಿದ್ದೇವೆ ಎಂದು maheeshtheekshana ಅವರು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಒಂದನ್ನು ಹಾಕಿದ್ದಾರೆ. ಸದ್ಯ ಈಗ maheeshtheekshana ಅವರು ಮಾಡಿದ ಈ ಕಮೆಂಟ್ಗೆ ಭಾರತ ತಂಡದ cricket ಪ್ರೇಮಿಗಳು ಸರಿಯಾದ ಉತ್ತರವನ್ನೇ ಕೊಟ್ಟಿದ್ದಾರೆ. ಇನ್ನು ಕೆಲ cricket ಅಭಿಮಾನಿಗಳು ಏನು ಹೇಳಿದ್ದಾರೆ ಗೊತ್ತಾ? ಈ ಏಕದಿನ ಸರಣಿ ಸೋಲಿಗೆ ಖಂಡಿತವಾಗಿಯೂ ಮುಂದೆ ಒಂದು ದಿನ ಸೇಡು ತೀರಿಸಿಕೊಂಡೇ ಕೊಳ್ಳುತ್ತದೆ ಟೀಮ್ ಇಂಡಿಯಾ ಎಂದು ಕೂಡ ಬರೆದಿದ್ದಾರೆ. ಇನ್ನು ಶ್ರೀಲಂಕಾ ವಿರುದ್ಧ ನಡೆದ 3 ಏಕದಿನ ಸರಣಿಯಲ್ಲಿ ಶ್ರೀಲಂಕಾ ತಂಡವು ಟಾಸ್ ಅನ್ನು ವಿನ್ ಆಯಿತು. ಇನ್ನು ಇಲ್ಲಿ ಅವರಿಗೆ ಪ್ಲಸ್ ಪಾಯಿಂಟ್ ಆಯಿತು. ಏಕೆಂದರೆ ಈ ಕ್ರೀಡಾಂಗಣದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ತಂಡವೇ ಹೆಚ್ಚು ಇಲ್ಲಿ ಗೆಲುವನ್ನು ಸಾಧಿಸಿದೆ. ಒಂದು ವೇಳೆ 3 ಏಕದಿನ ಸರಣಿಯಲ್ಲೂ ಕೂಡ ಭಾರತ ತಂಡ ಟಾಸ್ ಗೆದ್ದಿದ್ದರೆ ಪಂದ್ಯದ ಗತಿಯೇ ಬೇರೆ ಇರುತ್ತಿತ್ತು ಎಂದು ಕೆಲ ಅಭಿಮಾನಿಗಳು ಅಭಿಪ್ರಾಯಪಟ್ಟಿದ್ದಾರೆ. ಸ್ನೇಹಿತರೆ, ಸದ್ಯ ಈಗ maheeshtheekshana ಅವರು ಮಾಡಿರುವ ಕಮೆಂಟ್ನ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಬಹುದು. ಹಾಗೂ ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ಇನ್ನೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.